ಈ ಹಿಂದೆ 2018ರಲ್ಲಿ ಲಿಂಗಾಯತ ಧರ್ಮ ಪ್ರತ್ಯೇಕ ಮಾಡಲಿಕ್ಕೆ ಹೋಗಿ ಒಂದುಗೂಡಿದಂತಹ ಸಮಾಜವನ್ನು ಇಬ್ಬಾಗ ಮಾಡಲಿಕ್ಕೆ ಕೈ ಹಾಕಿ ಕೈ ಸುಟ್ಟುಕೊಂಡಂತಹ ಸಿದ್ದರಾಮಯ್ಯನವರು ಮತ್ತೆ ಈ ಸಂದರ್ಭದಲ್ಲಿ ಆ ಜೇನುಗೂಡಿಗೆ ಕೈ ಹಾಕಿ ಆ ಜೇನಿನಿಂದ, ಜೇನು ಹುಳಗಳಿಂದ ಕಡಿಯುವುದನ್ನು ತಪ್ಪಿಸ್ಕೊಳ್ಬೇಕು ಅನ್ನುವಂತಹ ಒಂದು ಅವಿನಾಭಾವ ಸಂಬಂಧದ ಉದ್ದೇಶವಾಗಿ ಅವರಿಗೆ ನಾವು ಆ ಕಾರ್ಯಕ್ರಮಕ್ಕೆ ಹೋಗಬೇಡ ಅನ್ನುವಂತಹ ಮಾತನ್ನು ಹೇಳಿದ್ವಿ. ಆದರೂ ಕೂಡ ಅವರು ಆ ಕಾರ್ಯಕ್ರಮದಲ್ಲಿ ಹೋಗಿ ಜಾನುನಡಿಯನ್ನು ಪ್ರದರ್ಶನ ಮಾಡಿದ್ದಾರೆ. ಪ್ರತ್ಯೇಕ ಲಿಂಗಾಯತದ ಬಗ್ಗೆ ಯಾವುದೇ ಥರದ ಹೇಳಿಕೆಯನ್ನು ಕೊಡಲಾರ್ದೆ ಒಂದು ಜಾನುನಡಿಯನ್ನು ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಆದರೂ ಕೂಡ ಅಲ್ಲಿ ಹೋಗಿರೋದ್ರಿಂದ ಸರ್ಕಾರದಲ್ಲಿ ಸ್ವಲ್ಪ ಗೊಂದಲ ಉಂಟಾಗಿದೆ ಅನ್ನುವಂತಹದ್ದು. ಸರ್ಕಾರದಲ್ಲಿರ್ತಕ್ಕಂತಹ ಸಚಿವರುಗಳು, ಕೆಲವೊಂದು ಸಚಿವರು ಆ ಕಡೆ, ಕೆಲವೊಂದು ಸಚಿವರು ಈ ಕಡೆ ಮಾತನಾಡುವುದನ್ನು ಕೇಳಿ ಯಾಕೋ ಸಿದ್ದರಾಮಯ್ಯನವರಿಗೆ ಕುತ್ತು ಬರ್ತದೆ ಏನೋ ನವೆಂಬರ್ನಲ್ಲಿ ಅನ್ನುವಂತಹದ್ದು ನಮಗನಿಸ್ತಾ ಇದೆ ಅನ್ನುವಂತಹದ್ದು. ನಾವು ಮೊನ್ನಿನ ದಿನನೇ ಹೇಳಿದ್ವಿ ಅವರಿಗೆ, ನೀವು ಈ ಕಾರ್ಯಕ್ರಮದಲ್ಲಿ ಹೋದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ದೇವೆ. ಆದರೂ ಕೂಡ ಸಿದ್ದರಾಮಯ್ಯನವರಿಗೆ ನವೆಂಬರ್ನಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗುವಂತಹ ಪರಿಸ್ಥಿತಿ ಇದೆ ಏನೋ ಅನ್ನುವಂತಹದ್ದು ಭಾಸ ನಮಗೆ ಆಗ್ತದೆ ಅನ್ನುವಂತಹದ್ದು.